ಅಲ್ಲ. ಹಾಯ್ ಹಾಯ್. ನಾನು ಕಲ್ತಂತ ಶಾಲೆ. ಏ ಶಶಾಂಕ್, ಹೇಗೆ ಆ ಕ್ಲಾಸಲ್ಲಿ? ಜೋರ ಪಾಪ. ಹಾಯ್ ಆಂಟಿ, ಮತ್ತೆ ಎಷ್ಟು ವರ್ಷ ಆಯ್ತು?
23 ವರ್ಷ ಆಯ್ತು.
23 ವರ್ಷ ಆಯ್ತು. ಗೈಸ್, ಎಂತ ಗೊತ್ತಾ? ಆ್ಯಕ್ಚುಲಿ 7 ಇಯರ್ಸ್ ಬಿಟ್ಟು ನಾನು ನನ್ನ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಅಂದರೆ ಅಲ್ಲಿದ್ದ ನನ್ನ ಫೇವ್ರೆಟ್ ಮ್ಯಾಮ್ call ಮಾಡಿದರು. ಸೊ ಏನು ಸಡನ್ನ call ಮಾಡಿದ್ದು ಅಂತೇಳಿ. ಸೊ ನಾನು ಹಾಂ ಮ್ಯಾಮ್ ಹೇಳಿ ಅಂತ ಹೇಳಿದೆ. ಮೇಘ, ನನಗೆ ಒಂದು ಹೆಲ್ಪ್ ಆಗಬೇಕಿತ್ತು ಅಂತ ಹೇಳಿದ್ರೆ ಆಯಿತಾ. ಸೊ ಎಂತ ಅಂತ ಕೇಳಿದೆ. ಪ್ರತಿಭಾ ಕಾರಂಜಿ ಆಗ್ತಾ ಉಂಟು, ಹಾಗೆ ನಮ್ಮ ಮಕ್ಕಳಿಗೆ ಒಂದು ಆ್ಯಕ್ಷನ್ ಹೇಳಿಕೊಡು ಅಭಿನಯ ಗೀತೆಗೆ, ಸೊ ಬಂದು ಒಂದು ಹೇಳಿಕೊಡ್ತೀಯಾ ಅಂತ ಹೇಳಿದ್ರು. ಸೊ ಇವತ್ತೀಗ ನಂದು ಇವತ್ತೀಗ 3 ಡೇಸ್ ಆಯಿತು ಗೈಸ್. ಮೊನ್ನೆಯಿಂದ ಹೋಗ್ತಾ ಇದ್ದೇನೆ. ತುಂಬ ಖುಷಿ ಆಗ್ತದೆ ನೋಡ ಗೈಸ್. ಆ್ಯಕ್ಚುಲಿ 7 ಇಯರ್ಸ್ ಬಿಟ್ಟು ನಾನು ನನ್ನ ಸ್ಕೂಲಿಗೆ ಹೋಗಿ ಒಂದು ಮಕ್ಕಳಿಗೆ ಹೇಳಿಕೊಡುದು ಅಂತ ಹೇಳಿದರೆ ತುಂಬ ಖುಷಿ ಆಗ್ತದೆ. ದೂರ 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 ಮಾಣಿಗ ಕಲ್ಕೆ ಮಾತಾಡ್ತೇನೆ ಬನ್ನಿ. ನಾನು ಪೆರ್ಲಾಪು ಅಲ್ಲಿ ಅಲ್ಲಿ ಆಚೆ ಡೋರ್ ಉಂಟು. ಏನು ಮಾಣಿಗೆ? ಓ ಹಾಗೆಯಾ? ಆಗ ಇದು ಬಂದಿತ್ತು, ಗಾಡಿ ಬಂದಿತ್ತು ಆಗ ಇಲ್ಲಿ ಬಂದಿತ್ತು. ಹಾಂ. ಪೆರ್ಲಪ್ಪಿಗೆ ನಾನು ನಿಮ್ಮ ಸ್ಕೂಲಿಗೆ ಹೋಗ್ಲಿಕ್ಕಿತ್ತು. ಅಂದರೆ ಅದೇ ಮ್ಯಾಮ್ ಒಬ್ರು ಫೋನ್ ಮಾಡಿದ್ರು, ಮಕ್ಕಳಿಗೆ ಒಂದು ಡ್ಯಾನ್ಸ್ ಹೇಳಿಕೊಡು ಅಂತ. ಹಾಗೆ ಇದೇ ಹೋಗ್ತಾ ಇದ್ದೆ. ಇಲ್ಲಿದು ರೋಡು ನೋಡಿದ್ರೆ
ಅದೇ ಹೆದರಿಕೆ ಆಗ್ತದೆ.
ಹೌದು, ಫುಲ್.
ನೀನು ಬೆಂಗಳೂರಲ್ಲಿ ಹೋಗಿ ಸೆಲೆಕ್ಟ್ ಆಗಿಲ್ವಾ?
ಇಲ್ಲ ಇಲ್ಲ, ನನ್ನ ಥರ್ಡ್ ರೌಂಡಿಗೆ ಕಾಲ್ ಬರಲಿಲ್ಲ ಗಂಡ. ಹಾಂ.
ನೀನು ಮಾತಾಡುವಾಗ ನೋಡಿದ್ದೆ ನಾನು.
ಹೌದಾ? ಯಾರು ತೋರಿಸಿದ್ದು?
ಟಿವಿಯಲ್ಲಿ ತೋರಿಸಿದ್ದು ಇವನು ಆಕಾಶ್.
ಹೌದಾ? ಹಾಂ, ಹೇಳಿ. ಹಾಂ, ಇಲ್ಲ ಬರ್ದಿಲ್ಲ ಬರ್ದಿಲ್ಲ. ಮೆಲ್ಲ, ಮೆಲ್ಲ. ಮತ್ತೆ ವಾಪಸ್ಸು ಬರ್ತೇನೆ. ಶಶಾಂಕ್ ಇದ್ದಾನಲ್ಲ, ಹಾಗೆ ಒಟ್ಟಿಗೆ ಬರ್ತೇನೆ. ರಚಿತಾ ಹೋಗಿದ್ದಾಳಾ?
ಹೋಗ್ಲಿಲ್ಲ.
ಹೋಗ್ಲಿಲ್ಲ.
ಅವಳಿಗೆ ತಲೆನೋವು.
ಹೌದಾ?
ಟಿವಿ
ಹಾಂ, ಆಯ್ತು, ಬರ್ತೇನೆ ಗೈಸ್. ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ನನ್ನ ಪ್ರೈಮರಿಗೆ ನಾನೀಗ ಹೋಗ್ತಾ ಇರೋದು ಆಯ್ತಾ. ನಿಮಗೆ ತೋರಿಸ್ತೇನೆ ಗೈಸ್.
ಗೈಸ್, ಈಗ ಫುಲ್ ಚೇಂಜ್ ಆಗಿದೆ ಆಯ್ತಾ? ನಾವಿರುವಾಗ ಫುಲ್ ಚೇಂಜ್ ಇತ್ತು. ಹಾಯ್ ಹಾಯ್ ಗೈಸ್, ಎಂತ ಗೊತ್ತಾ, ಇವರಿಗೆಲ್ಲ ಹೇಳಿಕೊಡ್ತಾ ಇದ್ದೆ. ಸೊ ಎಲ್ಲರೂ ಜಾಯ್ನ್ ಆಗಿದ್ದಾರೆ, ಅಂದ್ರೆ ಎಲ್ಲರನ್ನ ಮಾಡಿಸ್ಲಿಕ್ಕೆ ಹೇಳಿದ್ರು, ಅದರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಅಂತ. ಮಗುವನ್ನು ತೋರಿಸ್ತೀರಿ ಅಂತ ಆದ್ರೆ ನೆಕ್ಸ್ಟ್ ಅಲ್ಲಿ ಮುಂಗುಸಿ ಅಲ್ಲೇ ಹೋಗ್ಬೇಕು, ಅರ್ಥ ಆಯ್ತಾ? ನೀವು ಒಬ್ಬ ಆಚೆ ಈಚೆ ಇದಾಗ್ಲಿಕ್ಕಿಲ್ಲ ಅಂತ ಗೊತ್ತಾಯ್ತಾ? ಈಗ ಈಗ ಇಲ್ಲಿ ಮಗುವನ್ನು ನೀವು ಎತ್ತಿದ್ರಿಂದ ಅಂದ್ರೆ ಒಬ್ಬ ನೀವು ಮಗುವಿನಲ್ಲೇ ತೋರಿಸ್ತೀರಿ ಅಂತಂದ್ರೆ ಒಬ್ಬ ಇಲ್ಲೇ ಬಂದು ಮಾಡ್ಬೇಕು, ಅದನ್ನ ಅಲ್ಲಿ ಹೋಗಿ ಮಾಡುವಾಗಿಲ್ಲ. ಎಂತ ಕೂತಿದೆ ಅಂತ ಆದ್ರೆ ಇಲ್ಲಿ ಈಗ ತೊಟ್ಟಿಲಲ್ಲಿ ಮಗು, ನೀವು ಮನೆ ಒಳಗೆ ಓಡಿದಳು, ಇಲ್ಲಿಗೆ ಬರ್ಬೇಕು, ಅರ್ಥ ಆಯ್ತಾ? ಈಗ ತೊಟ್ಟಿಲು ಇಲ್ಲಿ ಇರುದಲ್ವಾ? ಸೊ ನೀವು ಇಲ್ಲಿಗೆ ಬರ್ಬೇಕು. ಈಗ ಮುಂಗುಸಿ ಅಲ್ಲಿ ಆಯ್ತು, ತೊಟ್ಟಿಲು ಇಲ್ಲಿ ಆಯ್ತು, ಅದೊಂದು ಪರ್ಟಿಕ್ಯುಲರ್ ಆಯ್ತು, ಅರ್ಥ ಆಯ್ತಾ? ಅದರಿಂದ ಆಚೆ ಎಲ್ಲ ಹೋಗ್ಲಿಕ್ಕಿಲ್ಲ. ಈಗ ಮನೆ ಒಳಗೆ ಓಡಿದಳು, ವಾಪಸ್ ಅಲ್ಲಿ ಮಗುವನ್ನು ಎತ್ತುದು ಹಾಗಿಲ್ಲ, ಇಲ್ಲಿಗೆ ಬರ್ಬೇಕು, ಅರ್ಥ ಆಯ್ತಾ? ಅದೊಂದು ಕ್ಲಿಯರ್ ಆಯ್ತು. ಇನ್ನು ಬೇರೆ ಬೇರೆ ಎಂತಾದ್ರು?
ಈ ಗಂಗೆ ನೀರಲ್ಲಿ ಇಡ್ಲಲ್ಲ.
ಆ ಗಂಗೆಯು ನೀರನ್ನು, ಅದು ನೀವೀಗ ಗಂಗೆಯು ನೀರನ್ನು ತರುತ್ತಿರಲು ನಳಿನಾಕ್ಷನ ಹೊಳೆಯ ಕಡೆಗೆ ಹೊರಟಿರಲು, ಇಲ್ಲೇ ತಗೊಳ್ಳಿಕ್ಕಾಗ್ತದೆ ಅಂತ ನಾಗ, ಅರ್ಥ ಆಯ್ತಾ? ಆಗ ನಿಮಗೆ ನಾಗಂದು ಇಲ್ಲಿ ಈಗ ಮುಂಗುಸಿ ಅಲ್ಲಿ ತಗೊಂಡ್ರಿಂದ ಆದ್ರೆ ನಾಗಂದು ಈಚೆ ಸೈಡಿಂದ ತಗೋಬೇಡ್ವಾ ಅಲ್ವಾ? ಹಾವು ಸಹ ಅಲ್ಲೇ ಇರ್ತದಾ? ಇಲ್ಲ. ಹಾಗೆ ಆಗ ಅಲ್ಲಿಂದ ಅಲ್ಲಿಗೆ ಕ್ಲಿಯರ್ ಆಗ್ತದೆ, ಗೊತ್ತಾಯ್ತಾ? ಸರ ಸರ ಹರಿಯಿತು ರಭಸದಲ್ಲಿ, ಮನೆಯನ್ನು ಸೇರಿತು ನಿಮಿಷದಲ್ಲಿ.
ಮುಂಗುಸಿ ನೋಡಿತು ಹಾವನ್ನು.
ಮುಂಗುಸಿ ಎಲ್ಲಿರುದು? ಅಲ್ಲಿಗೆ ಬರ್ಬೇಕು. ಮುಂಗುಸಿ ಎಲ್ಲಿರುದು? ಇಲ್ಲಿಂದ. ಮುಂಗುಸಿ ನೋಡಿತು ಹಾವನ್ನು ಇಲ್ಲಿಂದ, ಆಯ್ತಾ? ಮಗು ಇಲ್ಲಿ ಇರುದಲ್ಲ, ಅಲ್ಲಿಂದ. ಈಗ ನೀವೆಂತ ಸರ ಸರ ಹರಿಯಿತು ರಭಸದಲ್ಲಿ, ಮನೆಯನ್ನು ಸೇರಿತು ನಿಮಿಷದಲ್ಲಿ, ಮುಂಗುಸಿ ನೋಡಿತು ಹಾವನ್ನು, ಅದನ್ನು ತಿರುಗಿ ಬರ್ಬೇಕು, ಅರ್ಥ ಆಯ್ತಾ? ಸೊ ನಿಮಗೆ ಹೇಗೆ ಅನಿಸಿತು ನಾನು ಕಲಿಸಿದ್ದು?
ಚೆನ್ನಾಗಿತ್ತು.
ಎಂತ ಅನಿಸಿತು ಫಸ್ಟಿಗೆ ಬರುವಾಗ? ನಾನು ಬರುವಾಗ ಎಂತ ಅಂತ ಅನ್ಕೊಂಡ್ರಿ, ಹೇಗೆ ಅನ್ಕೊಂಡ್ರಿ? ಮ್ಯಾಮ್ ಹೇಳಿದ್ರ ನಿಮ್ಮ ಹತ್ರ? ಮ್ಯಾಮ್ ಎಂತಾದ್ರೂ ಹೇಳಿದ್ರ ಅಕ್ಕ ಬರ್ತಾಳೆ ಇವತ್ತು ಹೇಳಿದ್ರಾ? ಫಸ್ಟಿಗೆ ನಾವು ಬರುವಾಗ ಎಂತ ಆಯ್ತು, ಎಂತ ಅನಿಸಿತು?
ಚೆನ್ನಾಗಿ ಕಲಿಸ್ತಾರೆ.
ಹೌದಾ, ಖುಷಿ ಆಯ್ತಾ? ಮಾಡ್ಬೋದಾ ಈಗ ನಾನು ಹೇಳಿದ ಹಾಗೆ? ಯಾವಾಗ ಕಾಂಪಿಟೇಷನ್ ಯಾವಾಗಂತೆ?
ಆಗಸ್ಟಲ್ಲಿ ಅಂತ ಹೇಳಿದ್ರಾ? ಸರಿ, ಪ್ರಾಕ್ಟೀಸ್ ಮಾಡ್ತಾ ಇರಿ ಇನ್ನು ಸಹ. ಇದು ಲಾಸ್ಟ್ ಕ್ಲಾಸ್ ಆಯಿತಾ ನಂದು? ಪ್ರಾಕ್ಟೀಸ್ ಮಾಡ್ತಾ ಇರಿ. ಖುಷಿ ಆಯಿತು ನಿಮಗೆ ಹೇಳಿಕೊಟ್ಟು. ಗೈಸ್, ಎಂತ ಗೊತ್ತಾ? ಇದು ಆ್ಯಕ್ಚುಲಿ ನಾನು ಸ್ಕೂಲಿಗೆ ಬರ್ತಾ ಇರುವಾಗ ಸಹ ಅಡಿಗೆ ಅವರು ಇವರೇ ಇದ್ದದಾಯ್ತಾ. ಈಗ 7 ಇಯರ್ಸ್ ಆಯಿತು. 7 ಇಯರ್ಸ್ ಆಗಿ ಬರ್ತಾ ಇದ್ದೇನೆ. ಆಂಟಿ, ಆಗ ಇಲ್ಲಿ ಒಬ್ರು. Hi aunty. ಮತ್ತೆ ಎಷ್ಟು ವರ್ಷ ಆಯಿತು?
ನಾನು 23 ವರ್ಷ ಆಯ್ತು.
23 ವರ್ಷ ಆಯಿತು. ಅಪ್ಪ.
2003ರಲ್ಲಿ ಸ್ಟಾರ್ಟ್ ಆದ.
ಆ್ಯಕ್ಚುಲಿ ನಾನು ಈ ಸ್ಕೂಲ್ ಬಿಟ್ಟು 7 ಇಯರ್ಸ್ ಆಯಿತು. ಪ್ರೈಮರಿ ಸ್ಕೂಲ್ ಅಲ್ಲ? ಹೌದು, ನಾವಿರುವಾಗ ಸಹ ಅಡ್ಡಿ ಕಡಲೆ ಬಾಡ್ಲೆ ಕಡಲೆ ಬಾಡ್ಲೆ ಅಂತ. ಈಗ ಚಾನ್ಸ್, ಈಗ ಮೊಟ್ಟೆ ಎಲ್ಲ ಉಂಟಲ್ಲ.
ಮಕ್ಕಳಿಗೆ ತುಂಬಾ ಒಳ್ಳೆಯದಲ್ಲ.
ಆಂಟಿ, ನಿಮ್ಮದೆಷ್ಟು ವರ್ಷ ಆಯಿತು ಇಲ್ಲಿಗೆ ಸೇರಿ? ಅವರದ್ದು 23 ವರ್ಷ ಆಯ್ತಂತೆ.
ಫಸ್ಟಿಗೆ ಇದ್ದೆ ನಾನು ಸೇರಿ.
ನಾವಿರುವಾಗ ಸಹ ಇವರೇ ಇದ್ದದ್ದು.
ನಾನು ಫಸ್ಟ್ ಸೇರಿದವರು ಬಿಡ್ಲೇ ಇಲ್ಲ.
ಫಸ್ಟಿಗೆ ಸೇರಿ.
ಇತ್ತು ಫಸ್ಟಿಗೆ ಸಂಬಳ.
ಈಗ?
ಈಗ 3600.
ಓ.
ಈಗ ಒಂದು ಮಕ್ಕಳು.
ಅಂಚ ತುಂಬ ಖುಷಿ ಆಗ್ತದೆ ಗೈಸ್. ನಮಗೆಲ್ಲ ಇಲ್ಲಿ ನೆನಪಾಗ್ತದೆ. ನಾವು ಸಿಂಗೆ ಬಟ್ಟಲು ಇಟ್ಕೊಂಡು ಹೋಗ್ತಾ ಇದ್ವಿ. ಗೈಸ್, ಮಕ್ಕಳದ್ದು ಬರ್ಡೇ ಇತ್ತಂತೆ, ಹಾಗೆ ಶೀರ ಇತ್ತು. ಊಟ ಮಾಡಲಿಕ್ಕೆ ಹೇಳಿದ್ರು ಶಾಲೆಯಲ್ಲಿ. ತುಂಬ ಖುಷಿ ಆಯ್ತು. ಗೈಸ್, ಇದು ನನ್ನ ಚಿಕ್ಕಪ್ಪನ ಮಗ ಆಯ್ತಾ. ನೀ ಎಲ್ಲಿ ಕೂರ್ದ? ಗೈಸ್ ನೋಡಿ ಗೈಸ್, ನಾವೆಲ್ಲ ನೆಲದಲ್ಲಿ ಕೂರ್ತಾ ಇದ್ವಿ, ಇವರು ಈಗ ಡೆಸ್ಕ್ ಅಲ್ಲಿ ನೋಡಿ. ಚಿಕ್ಕಪ್ಪನ ಮಗ ಓಡುದು ನೋಡಿ. ಏ ಶಶಾಂಕ್, ಹೇಗೆ ಆ ಕ್ಲಾಸಲ್ಲಿ? ಜೋರ ಪಾಪವಾ? ಪಾಪವಾ? ಗೈಸ್, ಆಯ್ತು, ಈಗ ಮನೆಗೆ ಹೋಗ್ತಾ ಇದ್ದೇನೆ. ಆಕ್ಚುಲಿ ತುಂಬಾ ಖುಷಿ ಆಯ್ತು ಮೇಡಮ್ಗೆ ಸಹ, ನನಗೆ ಸಹ ತುಂಬಾ ಖುಷಿ ಆಯ್ತು. ಊಟ ಎಲ್ಲ ಮಾಡಿ ಬಂದದ್ದು ಗೈಸ್, ಆಫ್ಟರ್ 7 ಇಯರ್ಸ್.